ಚಿತ್ರ ಈಗಿನ ಕಾಲಕ್ಕೆ ಅತ್ಯವಶ್ಯವಾಗಿ ಮೂಡಿ ಬಂದಂಥ ಇಂದಿನ ಪಾಪಕರ್ಮಗಳ ಕಾಲದೊಳಗೆ ಸ್ವಲ್ಪಾದ್ರೂ ಪುಣ್ಯ ಭಾವನೆ ಬರ್ತಕ್ಕಂಥ ಒಂದು ದೃಷ್ಟಿಯೊಳಗೆ ಈ ಚಿತ್ರ ಮೂಡಿ ಬಂದೈತಿ. ಇಲ್ಲಿ ಲಿಂಗಾಂಗ ಸಾಮರಸ್ಯದ ಮೋಕ್ಷ ತತ್ವ ಆಯಿತು, ಜ್ಞಾನ ಮತ್ತು ಕರ್ಮಗಳ ನಡುವಿರ್ತಕ್ಕಂಥ ಒಂದು ಅಂತರದ ಭೇದವನ್ನು ಸ್ಪಷ್ಟಪಡಿಸ್ತಕ್ಕಂಥದ್ದು, ನಿಯೋಗ ಶಿವಯೋಗಗಳ ತತ್ವ ಇಲ್ಲಿ ಬಹಳ ಸ್ಪಷ್ಟವಾಗಿ ಮೂಡಿ ಬಂದದ. ಇದರ ಜೊತೆ ಜೊತೆಗೆ ಇವತ್ತಿನ ಕರ್ಮ ಮತ್ತು ಜ್ಞಾನ ಸಿದ್ಧಾಂತಗಳ ನಡುವೆ ಕರ್ಮಕ್ಕೂ ಜ್ಞಾನಕ್ಕಿರ್ತಕ್ಕಂಥ ಅಂತರ ಏನು, ಮೋಕ್ಷದಿಂದ ಕರ್ಮ ಸಾಧ್ಯ, ಮೋಕ್ಷ ಧರ್ಮ ಜ್ಞಾನದ ಮೋಕ್ಷ ಸಾಧ್ಯ ಇಲ್ಲ, ಕರ್ಮ ಧರ್ಮಗಳ ಸಾಮರಸ್ಯವೇ ಮೋಕ್ಷ ದಾರಿ ಅಂತಕ್ಕಂಥ ವಿಚಾರಗಳನ್ನು ಇಲ್ಲಿ ಸ್ಪಷ್ಟಪಡಿಸುವ ಮುಖಾಂತರ ಇಲ್ಲಿ ದ್ವೈತ ಅದ್ವೈತದ ದ್ವಂದ್ವವನ್ನು ನಿವಾರಿಸುವಲ್ಲಿ ಸ್ಪಷ್ಟತೆಯನ್ನು ಮೂಡಿಸಿದ್ದಾರೆ. ಇದು ಸಾಮಾನ್ಯರಿಗೆ ತಿಳಿದಂಥ ಆಧ್ಯಾತ್ಮಿಕ ಗಹನ ವಿಚಾರವನ್ನು ಸಹಿತ ಸಾಮಾನ್ಯರಿಗೆ ಸರಳ ರೀತಿಯ ತಿಳಿಯುವಾಗ ಚಿತ್ರ ಮೂಡಿ ಬಂದಿದೆ. ಇದೊಂದು ಅತ್ಯುತ್ತಮ ಚಿತ್ರ. ಈ ಪಾಪ ಕಾಲಕ್ಕೆ ಒಂದು ಪರಿಣಾಮಿಗಳಿಗೆ ಅನುಕೂಲ ಆಗುವ ರೀತಿಯೊಳಗೆ ಏನಿದ್ರೆ ಈ ಚಿತ್ರ ಮೂಡಿ ಬಂದಿದೆ. ಈ ಚಿತ್ರ ತೆಗೆದವರಿಗೂ ಇದರ ಸಹಕರಿಸಿದವರಿಗೂ ಎಲ್ಲರಿಗೂ ನಮ್ಮ ತುಂಬ ಹೃದಯದ ಅಭಿನಂದನೆಗಳನ್ನ ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತಾ ಇದ್ದೀವಿ.
ಈ ಚಿತ್ರವನ್ನು ಎಲ್ಲರೂ ವೀಕ್ಷಣೆ ಮಾಡಬೇಕು ದಯವಿಟ್ಟು. ಈ ಚಿತ್ರವನ್ನು ಅತ್ಯುತ್ತಮವಾದ ಚಿತ್ರ. ಈ ದಿವಸದಲ್ಲಿ ಈ ಚಿತ್ರವನ್ನು ಎಲ್ಲರೂ ವೀಕ್ಷಣೆ ಮಾಡಬೇಕು ದಯವಿಟ್ಟು.